ಗಂಗಿ ಬಾರಿ ಗೌರಿ ಬಾರಿ ತುಂಗ ಭದ್ರ ಶಿระ ಪಿಲಿ ಬಾರಿ ಗಂಗಿ ಬಾರಿ ಗೌರಿ ಬಾರಿ ತುಂಗ ಭದ್ರ ಕಪಿಲಿ ಬಾರಿ ನಿಮ್ಮ ಮಾತು ಕೇಳಕ ನಾನು ಬಾದೆ ಬಾದೆ ಅಂದ ಅನುನೋರಿ ಅಂತಾ ಕಪಿಷ್ಟಾ ಆ ಚಿತ್ರ 哈哈，弄完再跑 ತಿರ್ಕೊಂಡತ್ ಏನು ಈಗ ನೋಡಿದ್ರಿ ಒ ಬೊಪ್ಪೆ ಹಾಕಿ ಇದ್ದ ಹಾಂ ಅಂದ್ರೆ ನಾವು ಎಲ್ಪ್ ಚಲ್ಲ ಅಲ್ಲವೇ ಅಲ್ಲ ಏ ದೇವರೇ ಅದಲ್ಲ ಹಾಂ ನಾನು ಯಾರಂತು ನನಗೆ ಗೊತ್ತಾಗಲಿಲ್ಲ ಫುಲ್ಲಲ್ಲ ಯಾರು ಮನೆಯ ಹಾ ಅದನ್ನ ಯಾರಂತೂ ಕಳೆದುಕೊಳ್ಳದೆ ಹಾ ಹೋಗಿ ನನ್ನನ್ನು ಮುಟ್ಟುವಂತ ಮುಂದೆ ನಿನ್ನಂತ ಇನ್ನಂತ ಗೊತ್ತಿದ್ರು ಇದು ಸುತ್ತ ರೂಪ ಮುಟ್ಟುದ ಮನೆಯ ಹಾ ಈಗ ಯಾರಂತ ಗೊತ್ತ ಮುಟ್ಟ್ತಾನೆ ಇರ್ಲಿ ನೀವು ಮುಟ್ಟಬೇಕಂತ ರೂಪ ಮಾಡ್ಕೊಂಡು ಬಂದದ್ದು ಯಾರು ಹಾ ಹಾ ಆ ರೂಪ ಯಾವ್ದು ಅಂತ ಗೊತ್ತಾಗುದಿಲ್ಲ ನನಗೆ ಹೌದು ಹೀಗೆ ಮಾಡ್ಕೊಂಡು ಬರುವುದಕ್ಕೆ ಕಾರಣ ಏನ ಊಳಿಯ ರೂಪ ಅದಪ್ಪಾ ಹಾ ಅದಕ್ಕೆ ಕಫಿಲೆ ಅಲ್ಲ ನಿಮ್ಮ ಮಾತು ಕೇಳಕ್ಕೆ ಅದು ಹೇಳಿದ್ದು ಅದಕ್ಕೆ ನಾನು ದಿಕ್ಕಿ ತಪ್ಪಿಸ್ತೀನಿ ನೀವು ನಮಗೆ ಹಾಗಾಗಿ ಈ ರೂಪ ಮಾಡಿ ಬರುವುದಕ್ಕೂ ಕಾರಣ ಉಂಟು ಹಾ ಯಾಕೆ ಅಂತ ಗೊತ್ತಾ ಸುಳ್ಳಲ್ಲ ಇಲ್ಲೆಲ್ಲ ಗೋ ಉಂಟು ಅಂತ ನೀವು ಊಳಿಯಾಗಿ ಬಂದಿಯಾ ಅಲ್ಲ ಹಾ ನೀವು ಇದ್ರೆ ಹೇಳಿ ಬಂದದ್ದು ನಾವು ಊಟಿಗೀಟಿ ಅಂತ ಇಲ್ಲ ಮನೆ ನಮ್ದು ಕಂಪದೂ ಇಲ್ಲ ಯಾವ್ದು ಇಲ್ಲ ಮಾಡೋದಕ್ಕೆ ಬಂದವರು ಬೇಸಾಯ ಎಲ್ಲ ಇಲ್ಲೇ ಮಾಡ್ಕೊಬೇಕ ಏ ಯಾರು ಯಾಕೆ ಬಂದೆ ಯಾಕೆ ಇದು ಉಪ್ಪ ಕಾರಣ ಉಂಟು ನನಗೆ ನಾನಾಗಿಯೇ ಬಂದವನಲ್ಲ ಕಳಿಸಿಕೊಟ್ಟವರಿದ್ದಾರೆ ಎಲ್ಲ ಎಲ್ಲ ಹಿಂದ ಬದಿಗೆ ಇತ್ತು ಮಾರಯ್ಯ ನೀ ಬಂದದ್ದಲ್ವಾ ನಾ ಬಂದ ನಿನ್ ಮೇಲೆ ಬೇರೆ ಬಂತ ಅಲ್ಲ ಹೀಗಾಗಿ ಹೋಗುವುದಕ್ಕಾಗಿ ನನ್ನನ್ನು ಕಳುಹಿಸಿಕೊಟ್ಟವರಿದ್ದಾರೆ ಯಾರು ಕಂಸ ಮಹಾರಾಜ ಹೌದು ಸುಳ್ಳೇ ಬಂದೆ ಯಾಕೆ ಬಂದೆ ಗೊತ್ತಾಗಲಿಲ್ಲ ನಿಮ್ಮನ್ನು ಹೀಗೆ ಬಿಡುವುದಿಲ್ಲ ಮುಗಿಸ್ಬೇಕು ನಿಮ್ಮನ್ನು ಕೊಂದು ಮುಗಿಸ್ತೀರಾ